ಸ್ವಲ್ಪ ಸ್ವಲ್ಪ ಇಂಪಾರ್ಟೆಂಟ್ ನಮ್ಗೆ ಏನಂದ್ರೆ ಇನ್ನ ನಮ್ಮ ದೇಶ ಯಾವ ಅಂಥ ಅಲ್ಲಿಂದ ದೊಡ್ಡದು ಮ್ಯಾಪ್ ತೆಗಿರಿ ಅದ ಬುಟ್ಟಿಗೆ ಸೇ ನೆಗೆಟಿವ್ ಮಾತಾಡಕ್ ಹೋಗ್ಬಾರ್ದು ನೆಗೆಟಿವ್ ಅಂತಂದ್ರೆ ಏ ಓಲ್ ಬೋಡು ಹಂಗೆ ಆ ಇಲ್ಲ ಇಲ್ಲ ನಾವ್ ಏನಂತಂದ್ರೆ ಸೆಲೆಕ್ಷನ್ ಆಗತ್ತನ ಆ ಸ್ಟಡಿ ಮಾಡ್ತಾನೆ ಇರಬೇಕು ಅದು ಗೊತ್ತಿರಲಿ ನೋಡಿ ಇನ್ನೊಂದು ಏನ್ ಗಮನಿಸಬೇಕಂತ ಕೊಟ್ರಿ ಈಗ ನೋಡ್ರಿ ನಾಳೆ ಟೈಮ್ ಟಕ್ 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 ಟೈಮು ದಿನಗಳಂದ್ರೆ ಫುಲ್ ಸ್ಪೀಡ್ ನಮಗಿನ್ನ ನಾವ್ ಇರೋದ್ ಐವತ್ತರವತ್ತು ವರ್ಷ ಅದು ಮ್ಯಾಕ್ಸಿಮಮ್ ಅದು ಅದಕ್ಕಿಂತ ಮುಂಚೆಗೆ ಹೇಳಕ ಬರದಲ್ಲ ಅದಕ್ಕಿಂತ ಮುಂಚೆಗೆ ನಾವು ಅದಕ್ಕೆ ಏನ್ ಮಾಡಬೇಕು ಹೇಳ್ರಿ ಆ ಏನಾದರೂ ಅಚೀವ್ಮೆಂಟ್ ಮಾಡಬೇಕು ಭಾಳ ಪೀಸ್ಫುಲ್ ಮೈಂಡ್ ಇಟ್ಕೋಬೇಕು ಅದು ನಿಮ್ಗೆ ಆ ಗೊತ್ತಿರಲಿ ಯಾಕಂದರೆ ಟೈಮ್ ಇಲ್ಲ ಟೈಮ್ ಫುಲ್ಲು ಸ್ಪೀಡು ನಿಮ್ಗೆ ಆ ನಿಮಗೂ ಅನಿಸಿರ್ತದೆ ಅದಿಲ್ಲ ಯಾವಾಗ ಬೆಳಕರಿತದ ಗೊತ್ತಿಲ್ಲ ಯಾವಾಗ ಆ ಕತ್ಲಾತದ ಗೊತ್ತಿಲ್ಲ ಹೌದಿಲ್ಲ ಯಾವಾಗ ಆ ಎಷ್ಟು ಟೈಮ್ ಸ್ಪೀಡು ಅಂತದಂದ್ರೆಗಿನ ಆ ಬಾಬಾ ವಿಳಬಾರ್ದು ಪರಿಸ್ಥಿತಿ ಹಂಗೆ ಐತೆ ಈಗ ಸದ್ಯಕ್ಕೆ ಅದಕ್ಕೆ ನಾವು ಕರೆಕ್ಟಾಗಿ ಹಾಂ ಅಪ್ಡೇಟ್ ಮಾಡ್ಕೆ ನೆಕ್ಸ್ಟ್ ನೋಡಿ ಬೇರೆ ಆ ನೋಡ್ತಿವಿ ಎಲ್ಲ ಚಿಂತನೆ ಮಾಡ್ತಿರ್ತೀವಿ ನೀವು ಹಂಗೆ ಆ ಆಲೋಚನೆ ಮಾಡಿ ಡೇ ಬೈ ಡೇ ಡೇ ಬೈ ಡೇ ಏನಾಗಬೇಕು ಆ ಚೇಂಜಸ್ ಆಗ್ಬೇಕು ನೋಡ್ತಾ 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 ನಿಮ್ಮ ಮೈಂಡ್ ಸೆಟ್ ಚೇಂಜ್ ಆಗ್ಬೇಕು ನೆಗೆಟಿವ್ ಮಾತ್ರ ಯಾವುದೇ ಕಾರಣಕ್ಕೂ ಆಲೋಚನೆ ಮಾಡಬಾರ್ದು ಅಳಕ್ಕೆ ಹೋಗಬಾರ್ದು ಅಳದು ಯಾವುದೇ ಕಾರಣಕ್ಕೂ ಇಟ್ ಹೋಗಬಾರ್ದು ಭಾಳ ಇಂಪಾರ್ಟೆಂಟ್ ಆ ಪೊಲೀಸ್ ಕಾನ್ಸ್ಟೇಬಲ್ ಇಲ್ಲ ಸಬ್ಇನ್ಸ್ಪೆಕ್ಟರು ಇಲ್ಲ ಎಸ್ ಡಿ ಎಫ್ ಡಿ ಇಲ್ಲ ಯಾವುದೇ ಒಂದು ಎಕ್ಸಾಮ್ಗೆ ಅಪ್ಪ ನಮಗೆ ಇಂಪಾರ್ಟೆಂಟ್ ಜನರಲ್ ನಾಲೆಜ್ ಅಂದ್ರೆ ಆ ಜಿ ಕಿಗೆ ಸಂಬಂಧಪಟ್ಟಂತ ಪಾಯಿಂಟ್ಸ್ಗಳನ್ನ ಆ ಯಾಡ್ ಮಾಡ್ಸಕತ್ತೀನಿ ಇಲ್ಲ ಅಂತಂದ್ರೆ ಇನ್ನು ಒಂದೊಂದು ದೇಶದ ಬಗ್ಗೆನೇ ಹೈ ಲೆವೆಲ್ ಐತೆ ಸ್ಟಡಿ ಅದು ಗೊತ್ತಿರಲ್ಲ ಚೀನಾ ದೇಶದ ಎದುರ್ತಾರಲ್ಲ ಅವ್ರಿಗೂ ಓದ್ತಾವ ಏಷ್ಯಾದ ಮೊದಲ ಜಲವಿದ್ಯುತ್ ಉತ್ಪಾದನಾ ಕೇಂದ್ರ ಇಂಡಿಯಾದಾಗ ಐತೆ ಐತೆ ಅದು ಮಂಡ್ಯ ಜಿಲ್ಲೆದಾಗ ಐತೆ ಅಂತ ಕೇಸ ಆ ಬೇರೆ ಬೇರೆ ದೇಶದ ಆ ವಿದ್ಯಾರ್ಥಿಗಳಿಗೂ ಸ್ಟಡಿ ಮಾಡ್ತಿರ್ತಾರೆ ಅಂದ್ರೆ ಏಷ್ಯಾದ ಮೊದಲ ಜಲವಿದ್ಯುತ್ ಉತ್ಪಾದನಾ ಕೇಂದ್ರ ನೇಪಾಳ ಎದ್ರ ಬಗ್ಗೆ ಆ ಏಷ್ಯಾ ಸ್ವಲ್ಪನಾ ಸಾಕ್ ನಮಗೇನು ನಾವೇನು ಪರ್ಫೆಕ್ಟ್ ಇಲ್ಲ ಹೌದಲ್ಲ ನಾವೇನು ಸುಮ್ಮನೆ ಅಂದ್ರೆ ಓದ್ತಾ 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 ಎಲ್ಲ ಆಟೋಮೆಟಿಕ್ ಗೊತ್ತಾಗ್ತದ ನೀವು ಅಷ್ಟೇ ನೀವು ಯಾವುದೇ ಕಾರಣಕ್ಕೂ ನೆಗೆಟಿವ್ ಏಲ ಹೇಳ್ಬೇಕು ಅಷ್ಟೇ ನಾವು ಸ್ಟಡಿ ಮಾಡಮ್ ರೀ ಹೋಗಿದ್ದು ಆಗಿದ್ದಾಗ್ಲಿ ಓದು ಏನಾಗಿದೆ ಆಗಲಿ ಈಗ ಮುಂದಿನ ದಿನಪ್ಪ ಇವತ್ತಿಂದಾನ ಸ್ಟಡಿ ಮಾಡ್ಕೆಸೆ ಅನ್ಕೋಬೇಕು ಈ ನೆಕ್ಸ್ಟ್ ಈಗ ಆ ಪೊಲೀಸ್ ಕಾನ್ಸ್ಟೇಬಲ್ ಆಗಲಿ ಇಲ್ಲ ಸಬ್ ಇನ್ಸ್ಪೆಕ್ಟರ್ ಆಗಲಿ ಯಾವ್ದು ಎಸ್ ಡಿ ಎಫ್ ಡಿ ಆಗಲಿ ಇಲ್ಲಂದ್ರೆ ಪಿ ಡಿ ಒ ಆಗಲಿ ಇಲ್ಲ ಗ್ರಾಮ ಪಂಚಾಯತಿ ಯಾವಾಗ ಕರಿತಾನ ಯಾವಾಗ ಕರಿತಾನ ಯಾವಾಗ ಕರಿತಾನ ಅದು ಬಿಡ್ರ ಹೌದುಲ್ಲ ಯಾವಾಗ ಎಕ್ಸಾಮು ಯಾವಾಗ ಎಕ್ಸಾಮ್ ಬಿಡ್ರು ಯಾವಾಗ ಎಕ್ಸಾಮ್ ನಡಿಬೇಕು ಅವಾಗ ನಡೆದೇ ನಡಿತಾವೆ ನಿಮ್ ಕಾಲೇ ತಪಸಕ್ ಯಾವ್ದೇ ಕಾರಣಕ್ಕೂ சாதனே இல்லை எக்ஸாம் யாவ் நெஸ்ப்ரீனா அவ்வளவு நெடசவரிகோட்டி